ಕಡಿಮೆಯಿಂದ ಸ್ಟಾರ್ಟ್ ಮಾಡಿ ಜಾಸ್ತಿಗೆ ಹೋಗಿ, ಏಕಾಏಕಿ ಜಾಸ್ತಿ ಮಾಡಿ ನೀವು ಕೈ ಸುಟ್ಕೋಬೇಡ್ರಿ ಅಂತ ಹೇಳಿ ಗೈಡ್ ಮಾಡ್ತಾರೆ. ಸರಿ ಸರ್, ಯಾವ ಥರ ನಾವು ಫಾಲೋ ಅಪ್ ಮಾಡ್ತಾ ಹೋದಾಗ ಫಸ್ಟ್ ನಮಗೆ 1200 ಮರಿ ತಿಂಗಳು ಮರಿ ಕೊಡ್ತಾರೆ ಸರ್. 3 ಥರ ವ್ಯಾಕ್ಸಿನೇಷನ್ ಆಗ್ಬೇಕಾಗಿರುತ್ತೆ. ಕೋಳಿ ಒಂದು ದಿನಕ್ಕೆ ಎಷ್ಟು ಗ್ರಾಮ್ ನಾವು ಫೀಡ್ ಕೊಡ್ತಾ ಇದೀವಿ, ಅದ್ರ ತೂಕ ಎಷ್ಟಿರುತ್ತೆ, ಅದನ್ನ ಕ್ಯಾಲ್ಕುಲೇಷನ್ ಮಾಡಿ ಮರಿ ತಗೊಂಬರೋದು ಬಹಳ ಇಂಪಾರ್ಟೆಂಟ್.
ಕ್ಲಾಸ್ 1 ಕಾಂಟ್ರಾಕ್ಟು ಆ ಕೆಲಸ ಮಾಡ್ಕೊಂಡು 1200 ಕೋಟಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಇದಕ್ಕೇನು ಯಾರೋ ಒಬ್ಬ ಲೇಬರ್ ಇಲ್ಲ, ಇನ್ನೊಂದೇನಿಲ್ಲ, ನೀಟಾಗಿ ಪೆಡಕ್ ಮಾಡ್ಕೊಂಡಿದ್ದಾರೆ. ತುಂಬ ಬಂದೋಬಸ್ತ ಮಾಡ್ಕೊಂಡವ್ರೆ. ಒಳ್ಳೆ ನೋಡ್ರಿ ವಾತಾವರಣನೂ ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಮಾಡ್ಕೊಂಡು ಹರೀಶಣ್ಣನೇ ಕಾಂಟ್ರಾಕ್ಟ್ ಕೆಲಸದ ಜೊತೆ ಇದನ್ನ ಒಂಥರ ಸೈಡ್ ಬಿಸ್ನೆಸ್ ಥರ ಮಾಡ್ಕೊಂಡವ್ರೆ. ಇವತ್ತು ಪ್ರತಿದಿನ 600ರಿಂದ 700 ಮೊಟ್ಟೆ ಬರ್ತಾ ಇದೆ. ಟೊಮೊಟೊ ವೇಸ್ಟ್ ಕ್ರೇಟ್ ರೈತರಿಗೆ ನಾನು ಹೇಳೋದಂದ್ರೆ ತುಂಬ ಎಷ್ಟು ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ ಅದು ಅಷ್ಟನ್ನ ನಾವು ಕಮ್ಮಿ ಮಾಡ್ಕೋಬೇಕು. ಇಂಥದನ್ನೆಲ್ಲ ಯೂಸ್ ಮಾಡ್ಕೊಂಡು ಮೊಟ್ಟೆ ಇಡೋಕ್ಕೆ ಮಾಡ್ಕೋಬೋದು.
ರೈತರು ಯಾರು ತಾನು ಬೆಳೆದಿರೋ ಬೆಳೆನ ತಾನೇ ಮಾರ್ಕೆಟಿಂಗ್ ಮಾಡಿದಾಗ ಒಳ್ಳೆ ಮಾರ್ಕೆಟಿಂಗ್ ಬೆಲೆ ಸಿಗುತ್ತೆ. 2,500ರಿಂದ 3,000 ಮೊಟ್ಟೆ ಸೇಲ್ ಆಗುತ್ತೆ ಅಣ್ಣ. ಅದರಲ್ಲಂತೂ ಮೋಸ ಇಲ್ಲ. ದಿನ ಇನ್ನು ಈಗ ಬೆಳೀತಾ ಇರುವಂಥ ನಮ್ಮ ಸಂತೆ ಪ್ಯೂರ್ ಆರ್ಗಾನಿಕ್ ಸಂತೆ ಸಿಗುತ್ತೆ. ನಾನು ರೈತರಿಗೆ ಯಾವಾಗಲೂ ಹೇಳೋದು, ತಾನು ಬೆಳೆದಿರೋ ಬೆಳೆನ ತಾನೇ ಮಾರ್ಕೆಟಿಂಗ್ ಮಾಡಿ, ಇಲ್ಲಾಂದರೆ ಬೈಬ್ಯಾಕ್ ಇದೆ ನಿಮಗೆ ಪ್ರೈಸಲ್ಲಿ 1 ರೂಪಾಯಿ 2 ರೂಪಾಯಿ ಕಡಿಮೆ ಆಗ್ಬೋದು. ತಾನು ಬೆಳೆದಿರೋ ಬೆಳೆನ ತಾನೇ ಮಾರ್ಕೆಟಿಂಗ್ ಮಾಡಿದಾಗ ಒಳ್ಳೆ ಬೆಲೆ ಸಿಗುತ್ತೆ.
ಸರ್ ನಮಸ್ಕಾರ, ನನ್ನ ಹೆಸರು ವೇಣು ಅಂತ. ನನ್ನಲ್ಲಿ ನಿಮಗೆ ಒಂದು ದಿವಸದ ಮರಿ, ಒಂದು ತಿಂಗಳು ಮರಿ, 3 ತಿಂಗಳು ಕೋಳಿಗಳು ಸಿಗುತ್ತೆ. ಆದರೆ ಕೋಳಿಗಳು ಯಾವ್ದ್ಯಾವುದು ಸಿಗುತ್ತೆ ಅಂದರೆ ನಾನು ಆಲ್ಮೋಸ್ಟ್ 90% ಕಾವೇರಿ ಕೋಳಿ ಮೊಟ್ಟೆ ಪರ್ಪಸ್ಗೆ ಕಾವೇರಿನ ಕೊಡಿಸ್ತಾ ಇದ್ದೀವಿ ಸರ್. ಕಾವೇರಿನ ಕೊಡ್ತಾ ಇದ್ದೀನಿ. ಕಾವೇರಿ ಯಾಕೆ ಕೊಡ್ತಾ ಇದ್ದೀವಿ ಅಂದರೆ ಕಾವೇರಿ ಕೋಳಿನಲ್ಲಿ ಮೊಟ್ಟೆ ಪರ್ಪಸ್ ಜಾಸ್ತಿ ಬರ್ತಾ ಇದೆ. ಈಗ ಪ್ಯೂರ್ ನಾಟಿ ನನ್ನಲ್ಲಿ ಸಿಗೋದು ಕೋಳಿಗಳು ಮೈಸೂರು ನಾಟಿ ಸಿಗುತ್ತೆ, ಕಾವೇರಿ ಕೋಳಿ ಸಿಗುತ್ತೆ, DP cross ಸಿಗುತ್ತೆ, ಸೊನಾಲಿ ಸಿಗುತ್ತೆ, ಅಸೀಲ್ ಸಿಗುತ್ತೆ. ಇಷ್ಟಕ್ಕೂ ಹೋಲ್ಸ್ಕೊಂಡ್ರೆ ಕಾವೇರಿ ಕೋಳಿನಲ್ಲಿ ಮೊಟ್ಟೆ ಜಾಸ್ತಿ ಬರುತ್ತೆ. ಎಷ್ಟು ಬರುತ್ತೆ ಅಂದರೆ ವರ್ಷಕ್ಕೆ ಅದು 200ರಿಂದ 220 ಮೊಟ್ಟೆ ಕಾವೇರಿ ಕೋಳಿ ಕೊಡುತ್ತೆ. ಹಂಗಾಗಿ ನಾನು ರೈತರಿಗೆ ಕಾವೇರಿ ಕೋಳಿನ ರೆಫರ್ ಮಾಡ್ತಾ ಇದ್ದೀನಿ. ನಮ್ಮ ಮೈಸೂರು ನಾಟಿ ಬಂದುಬಿಟ್ಟು 70ರಿಂದ 80 ಮೊಟ್ಟೆ ಕೊಡುತ್ತೆ. ನಾನು ಹೇಳ್ತಿರೋದು 365 ದಿವಸಕ್ಕೆ. ವರ್ಷದಲ್ಲಿ ಇದು ನಾಟಿ ಕೋಳಿ ಬಂದುಬಿಟ್ಟು 70ರಿಂದ 80 ಮೊಟ್ಟೆ ಕೊಡೋದು. ಇನ್ನು ಉಳಿದ ದಿವಸ ಎಲ್ಲ ಗ್ಯಾಪ್ ಕೊಡುತ್ತೆ, ಮೀನ್ಸ್ ಅದು ಕಾವಿ ಕೂರುತ್ತೆ. ಇನ್ನು DP cross ಬಂದುಬಿಟ್ಟು ಅದು ಒಂದು 150ರಿಂದ 160 ಮೊಟ್ಟೆ ಕೊಡುತ್ತೆ, ಅದು ಓಕೆ. ಅದಕ್ಕಿಂತ ಬೆಸ್ಟ್ ಅಂದರೆ ಕಾವೇರಿ ಏನು 200ರಿಂದ 220 ಮೊಟ್ಟೆ ಬರುತ್ತೆ. ಆಮೇಲೆ ಸೊನಾಲಿನೂ ಮೊಟ್ಟೆ ತುಂಬ ಚೆನ್ನಾಗಿದೆ, ಸೊನಾಲಿನೂ ತುಂಬ ಚೆನ್ನಾಗಿರುತ್ತೆ, ಮೊಟ್ಟೆ ಕೊಡುತ್ತೆ. ಅದು 150ರಿಂದ 180ರವರೆಗೂ ಮೊಟ್ಟೆ ಕೊಡುತ್ತೆ. ಆದರೆ ಮೊಟ್ಟೆ ಸೈಜು ತುಂಬ ಸಣ್ಣ ಬರುತ್ತೆ. ಈ ಕೆಲವು ಕಡೆ ಮೊಟ್ಟೆಗಳನ್ನ ತುಂಬ ಸಣ್ಣ ಮೊಟ್ಟೆನ ತಗೋತಾ ಇಲ್ಲ. ಉದಾಹರಣೆಗೆ ಕೆಲವು ಕಂಪ್ನಿಗಳಲ್ಲಿ ಮೊಟ್ಟೆ ತಗೊಳ್ಳೋರು ಅದು ಒಂದು ಸ್ಟ್ಯಾಂಡರ್ಡ್ ಸೈಜ್ ಇರುತ್ತೆ 38 ಗ್ರಾಮ್ ಮೇಲೆ. ಈ ಕಾವೇರಿ ಕೋಳಿ ಮೊಟ್ಟೆ ಬೆಸ್ಟ್, ಅದಕ್ಕಿಂತ ಬೆಸ್ಟ್ ಅಂದರೆ ಕಾವೇರಿ. ನನ್ನಲ್ಲಿ ಕಾವೇರಿ ಕೋಳಿನ ಕೊಡ್ತಾ ಇದ್ದೀವಿ ನಾವು. ಇದುವರೆಗೂ ಸುಮಾರು 80ರಿಂದ 1 ಲಕ್ಷ ಕೋಳಿ ಮರಿಗಳನ್ನ, ಒಂದು ತಿಂಗಳು ಮರಿಗಳನ್ನ ಕೊಟ್ಟಿದ್ದೀನಿ. ಒಂದು ತಿಂಗಳು ಮರಿನ ತಗೊಳ್ಳೋದ್ರಿಂದ ಒಂದು ನಮ್ಮ ರೈತರುಗಳಿಗೆ ಏನು ಬೆನಿಫಿಟ್ಸ್ ಅಂದರೆ 3 ವ್ಯಾಕ್ಸಿನೇಷನ್ನು ಪ್ಲಸ್ 1 ವ್ಯಾಕ್ಸಿನೇಷನ್, ಸ್ಟಾರ್ಟಿಂಗು ಬರೋ ಒಂದು ದಿವಸದೊಂದು ವ್ಯಾಕ್ಸಿನೇಷನ್ನು ಪ್ಲಸ್ 3 ವ್ಯಾಕ್ಸಿನೇಷನ್ನು, 4 ವ್ಯಾಕ್ಸಿನೇಷನ್ ಆಗಿರುತ್ತೆ. ಬ್ರೂಡಿಂಗ್ ವ್ಯವಸ್ಥೆ ಆಗಿರುತ್ತೆ, ಅದಕ್ಕೆ ಈಟೆಲ್ಲ ಕೊಟ್ಟು ಅದು ಕರೆಕ್ಟಾಗಿ ಬೆಳೆಸಿರ್ತೀವಿ. ನೆಕ್ಸ್ಟ್ ಅದನ್ನು ತಗೊಂಡೋಗಿ ರೆಡಿ ಟು ಫೀಡು, ನೀವು ಫೀಡ್ನ ಕೊಟ್ಕೋಬೋದು. ಅಲ್ಲಿಂದ 3ರಿಂದ 3.5 ತಿಂಗಳಿಗೆ ಮೊಟ್ಟೆ ಇಡುತ್ತೆ. ನಾನು ಈಗ ಏನು ಹೇಳಿದೆ, ಇದನ್ನು ನಾನು ಬ್ರೂಡಿಂಗಿಂದ ಅಂದರೆ ಒಂದು ದಿವಸದಿಂದ ನಿಮಗೆ 30 ದಿವಸಕ್ಕೆ ರೈತರಿಗೆ ಸಿಗೋವರೆಗೂ ಯಾವ ಥರ ನಾನು ಅದನ್ನು ಪ್ಲ್ಯಾನ್ ಮಾಡಿಕೊಂಡು ಯಾವ ಥರ ವ್ಯಾಕ್ಸಿನೇಷನ್ ಆಗಿರ್ಬೋದು, ಬ್ರೂಡಿಂಗ್ ಸೆಟಪ್ ಆಗಿರ್ಬೋದು, ಅದಕ್ಕೆ ಫೀಡ್ ಇರ್ಬೋದು, ವಾಟ್ರ್ ಇರ್ಬೋದು, ಅದನ್ನೆಲ್ಲ ನಿಮಗೆ ಮುಂದೆ ನಾನು ತೋರಿಸ್ತಾ ಹೋಗ್ತೀನಿ, ಬನ್ನಿ ಸರ್. ಇದನ್ನು ಬಂದುಬಿಟ್ಟು ನಾವಿಲ್ಲಿ ಬ್ರೂಡಿಂಗ್ ಸೆಟಪ್ ಮಾಡ್ತೀವಿ. ಫಸ್ಟ್ ನಿಮಗೆ ಬ್ರೂಡಿಂಗ್ ಸೆಟಪ್ನ ನಾನು ತೋರಿಸ್ತೀನಿ ಸರ್. ನಾವು ಒಂದು ದಿನದ ಮರಿ ತಂದುಬಿಟ್ಟು ಇದನ್ನು ಬ್ರೂಡಿಂಗ್ ಸೆಟಪ್ ಇದು ಈ ಥರ ಮಾಡ್ಕೊಡ್ತೀವಿ ಸರ್. ನಾವು ಎಲ್ಲನೂ ಏನು ಮಾಡ್ತೀವಿ, ಗ್ಯಾಸ್ ಬ್ರೂಡಿಂಗ್ನಲ್ಲಿ ಮಾಡ್ತೀವಿ. ನೋಡಿರಿ, ಇಲ್ಲಿ ಫೀಡರು, ಡ್ರಿಂಕರು, ಕೆಳಗಡೆ ಒಟ್ಟನ್ನು ಚೇಂಜ್ ಮಾಡ್ತೀವಿ. ಇದು ಬ್ರೂಡಿಂಗ್ ಸೆಟಪ್. ಇದು ನಮ್ಮದೆಲ್ಲ ಬ್ರೂಡಿಂಗ್ ಯಾವ ಥರ ಬಂದುಬಿಟ್ಟು ಈ 21 ಡೇಸ್ ಏನು ನಾವು ಬ್ರೂಡಿಂಗ್ ಮಾಡ್ತೀವಿ, 21 ದಿವಸ ಬ್ರೂಡಿಂಗ್ ಮಾಡ್ತೀವಲ್ಲ, ಆ ಒಂದು ಸೆಟಪ್ನ ಆ ಸೆಟಪ್ ಪೂರ್ತಿ ಇಲ್ಲಿರುತ್ತೆ ಸರ್. ಇದು ನಾವು ಗ್ಯಾಸ್ ಬ್ರೂಡಿಂಗ್ ಮಾಡ್ತೀವಿ. ಇಲ್ಲಿಗೆ ಒಂದು ದಿವಸದ ಮರಿನ ಬಿಡ್ತೀವಿ ಸರ್. ಫಸ್ಟು ಒಂದು ದಿವಸದ ಮರಿ ಬಿಟ್ಟು ನಂತರ ಏನು ಮಾಡ್ತೀವಿ, 7 ಡೇಸ್ಗೆ ಒಂದು ವ್ಯಾಕ್ಸಿನೇಷನ್ನು. ನಾವು ಸ್ಟಾರ್ಟಿಂಗು ಮೆರೆಕ್ಸ್, ಪ್ರತಿ ಯಾವುದೇ ಒಂದು ಮೊಟ್ಟೆ ಕೋಳಿನ ತಂದರೆ ಮೆರೆಕ್ಸ್ನ ಒಂದು ಸ್ಟಾರ್ಟಿಂಗ್ ಒಂದು ವ್ಯಾಕ್ಸಿನೇಷನ್ ಮಾಡಿಸಿರ್ತೀವಿ. ಅದಾದಮೇಲೆ 7 ದಿವಸಕ್ಕೆ ಒಂದು ವ್ಯಾಕ್ಸಿನೇಷನ್ನು, ನೆಕ್ಸ್ಟ್ 14 ಡೇಸ್ಗೆ ಒಂದು ವ್ಯಾಕ್ಸಿನೇಷನ್ನು, ನೆಕ್ಸ್ಟ್ 21 ಡೇಸ್ಗೆ ಒಂದು ವ್ಯಾಕ್ಸಿನೇಷನ್ನು, 21 ದಿವಸಕ್ಕೆ ಒಂದು ವ್ಯಾಕ್ಸಿನೇಷನ್ ಇರುತ್ತೆ. ಇಷ್ಟು ಪ್ರೋಸೆಸ್ಸು ಈ ಒಂದು ಬ್ರೂಡಿಂಗ್ ಸೆಂಟ್ರಲ್ಲಿ ನಡೆಯುತ್ತೆ. ಇದ್ರ ಜೊತೆ ನಮಗೆ ಒಂದು 7 to 10 days 24 hours ನಮಗೆ ಹೀಟ್ ಬೇಕು ಮರಿಗಳಿಗೆ, ಅದು ಬ್ರೂಡಿಂಗ್ಗೆ ಹೀಟ್ ಬೇಕು. ಆ ಬ್ರೂಡಿಂಗ್ ವ್ಯವಸ್ಥೆಗೆ ನಾವು ಗ್ಯಾಸ್ ಬ್ರೂಡಿಂಗ್ನ ಯೂಸ್ ಮಾಡ್ತೀವಿ. ಈ ಕರೆಂಟ್ನಲ್ಲೂ ಯೂಸ್ ಮಾಡ್ಬೋದು, ಕರೆಂಟಲ್ಲೂ ಮಾಡ್ಬೋದು. ನಾವು ಕರೆಂಟಲ್ಲಿ ಮಾಡ್ತೀವಿ. ಕರೆಂಟು 24 ಅವರ್ಸ್ ಇರಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಗ್ಯಾಸ್ ಬ್ರೂಡಿಂಗ್ನ ಯೂಸ್ ಮಾಡ್ತಾಯಿದ್ದೀನಿ. ಈ ಜಾಗದಲ್ಲಿ 5,000 ಮರಿನ ಬಿಡ್ತೀವಿ. 5,000 ಮರಿನ ಬ್ರೂಡಿಂಗ್ನೇ ನಾನು ಸೆಟಪ್ ಮಾಡ್ಕೊಂಡಿದ್ದೀನಿ. ಈ 5,000ದಲ್ಲಿ ನಾವೇನು ಮಾಡ್ತೀವಿ, 7 ದಿವಸಕ್ಕೆ, 14 ದಿವಸಕ್ಕೆ, 21 ದಿವಸಕ್ಕೆ ಎಕ್ಸ್ಟೆಂಡ್ ಮಾಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ನಮ್ಗೆ ಟಾರ್ಪಲ್ ಕಾಣ್ತಾ ಇದೆಯಲ್ಲ, ಅಲ್ಲಿವರೆಗೂ ಎಕ್ಸ್ಟೆಂಡ್ ಆಗುತ್ತೆ. ಇಷ್ಟರಲ್ಲಿ 5,000 ಮರಿ ಬ್ರೂಡಿಂಗ್ ಆಗುತ್ತೆ ಸರ್. ಕೋಳಿಗಳಿಗೆ ಸಾಮಾನ್ಯವಾಗಿ ರೋಗಗಳು ಬರುತ್ತೆ. ಈ ನಮ್ಮ ಬ್ರೂಡಿಂಗ್ ಇದರಲ್ಲಿ ಏನು ಬ್ರೂಡಿಂಗ್ ಸೆಟಪ್ನಲ್ಲಿ ರೋಗಗಳೇನಂತ ಬರಲ್ಲ. ಯಾಕೆ ಬರಲ್ಲ ಅಂತ ಹೇಳ್ತೀನಿ ಕೇಳಿ. ನಾವು ಸ್ಟಾರ್ಟಿಂಗು ಮೆರೆಕ್ಸ್ ಅಂತ ಒಂದು ವ್ಯಾಕ್ಸಿನೇಷನ್ ಮಾಡಿಸಿರ್ತೀವಿ. ಸ್ಟಾರ್ಟಿಂಗು ಮರಿ ಡೇ ಒಂದು ದಿವಸದ ಮರಿ ತರುವಾಗಲೇ ಮಾಡಿಸ್ಕೊಂಬರ್ತೀವಿ. ಅದಾದಮೇಲೆ 7 ದಿವಸಕ್ಕೆ ಒಂದು ಕೊಟ್ಟಿರ್ತೀವಿ, 14 ದಿವಸಕ್ಕೆ ಒಂದು ಕೊಡ್ತೀವಿ, 21 ದಿವಸಕ್ಕೆ ಕೊಡ್ತೀವಿ. ಇದನ್ನು ಕೊಡೋದ್ರಿಂದ ಯಾವುದೇ ರೋಗ ಬರಲ್ಲ. ಕೋಳಿಗಳಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಹಾಗಾಗಿ ಈ 7ನೇ ದಿವಸದ್ದು, 14 ದಿವಸದ್ದು, 21 ದಿವಸದ್ದು ನೀವು ಕೇಳ್ಬೋದು, 7ನೇ ದಿವಸದ್ದು ಯಾವ್ದು ಕೊಡ್ತೀರಾ ಅಂತ. 7ನೇ ದಿವಸಕ್ಕೆ F1 ಅಂತ ಒಂದು ವ್ಯಾಕ್ಸಿನೇಷನ್ ಮಾಡಿಸ್ತೀನಿ, ಯಾವುದೋ ರೈಟ್ ಸೈಡ್ ಕಣ್ಣಿಗೆ ಇಲ್ಲ ಲೆಫ್ಟ್ ಸೈಡ್ ಕಣ್ಣಿಗೆ ಮಾಡಿಸ್ತೀನಿ. ಅದಾದ ನಂತರ 14 ದಿವಸಕ್ಕೆ ಒಂದು ಕೊಡ್ತೀವಿ. 20ನೇ ದಿವಸಕ್ಕೆ ಒಂದು ಲೊಸೋಟ ಅಂತ ಕೊಡ್ತೀವಿ. ಲೊಸೋಟ ಮೀನ್ಸ್ ಅದು ಅದಕ್ಕೆ ಯಾವುದೋ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗೋ ಥರ, ಕೋಳಿಗಳಿಗೆ ಯಾವುದೇ ರೋಗ ಬರದ ಥರ ಈ 21 ದಿವಸದ ವ್ಯಾಕ್ಸಿನೇಷನ್ ನಾವು ಕೊಟ್ಟಿರ್ತೀವಿ. ಈ 21 ದಿವಸ ವ್ಯಾಕ್ಸಿನೇಷನ್ ಆದಮೇಲೆ ಅಲ್ಲಿಂದ 8 ಡೇಸು ಅದು ಕೋಳಿ ಮರಿ ನಮ್ಮ ಹತ್ರನೇ ಇರುತ್ತೆ. ನಮ್ಮ ಹತ್ರ ಇರುತ್ತೆ ಮೀನ್ಸ್ ಯಾವ ಥರ ಅದಕ್ಕೆ ಯಾವುದೇ ಅದನ್ನು ಅಬ್ಸರ್ವೇಷನಲ್ಲಿ ಅದಾದ ನಂತರ ನಾನು ರೈತರಿಗೆ ಕೊಡ್ತೀನಿ. ನಿಮಗೆ ಬ್ರೂಡಿಂಗ್ ಸೆಟಪ್ನ ತೋರಿಸ್ತೆ. ಆಲ್ರೆಡಿ ನನ್ನ ಹತ್ರ ಬ್ರೂಡಿಂಗ್ ಮರಿ ಇದೆ. ಇದು ಓನ್ಲಿ 5 ಡೇಸ್ ಆಗಿದೆ. ಈಗ 5 ದಿನದ ಮರಿ ಇದೆ. ನಿಮಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ನಾನು ನಿಮ್ಗೆ ಹೇಳಿದೆ ಬ್ರೂಡಿಂಗ್ ಸೆಟಪ್ನ ಯಾವ ಥರ, ಗ್ಯಾಸ್ ಬ್ರೂಡಿಂಗ್ ಯಾವ ಥರ ಮಾಡ್ತೀವಿ, ಫೀಡ್ ಯಾವ ಥರ ಕೊಡ್ತೀವಿ, ಡ್ರಿಂಕರ್ ಯಾವ ಥರ, ವಾಟರ್ ಯಾವ ಥರ ಕೊಡ್ತೀವಿ ಅಂತ ಅದನ್ನು ನೀವು ನೋಡ್ಬೋದು. ಇದು 21 ದಿವಸ ಬ್ರೂಡಿಂಗ್ನಲ್ಲಿರುತ್ತೆ ಸರ್ ಇದು. ಇದಕ್ಕೆ ನೋಡಿ ಗ್ಯಾಸ್ ಬ್ರೂಡಿಂಗು ನೀವು ಕೇಳಿದ್ರಿ, ಗ್ಯಾಸ್ ಹಾಕಿದ್ರೆ ಏನಾದ್ರು ಸ್ಮೆಲ್ ಬರ್ತಾ, ಏನಾದ್ರು ಸ್ಮೆಲ್ ಬರ್ತಾ ಇದೆಯಾ? ಬರಲ್ಲ. ಇದು ಆ್ಯಕ್ಚುಲಿ ಈ ಬ್ರೂಡಿಂಗ್ ಸೆಟಪ್ಗೆ ಅಂತಲೇ ಇದು ಸೆಟಪ್ ಮಾಡಿದ್ದಾರೆ ಗ್ಯಾಸ್ ಬ್ರೂಡಿಂಗ್. ಇದು ಇಲ್ಲೇನು ಮಾಡಿದ್ವಿ ನಾವು, <clears throat> 2 ಗ್ಯಾಸ್ನ ಯೂಸ್ ಮಾಡಿದ್ದೀವಿ. ಇದು 24 hours sir. 24 hours brooding ಇದೇ ಥರ ಇರುತ್ತೆ. ಇಷ್ಟೇ ಹೀಟಲ್ಲಿರುತ್ತೆ. ಇಷ್ಟು ಹೀಟಲ್ಲಿದ್ದರೆ ಮಾತ್ರ ಮರಿ ಆಕ್ಟಿವ್ ಆಗಿರುತ್ತೆ, ಪ್ಲಸ್ ಮರಿಗೆ ಅದು ಕಾವು ಸಿಗುತ್ತೆ.
ನೋಡಿರಿ, ಫೀಡರು 24 ಅವರ್ಸು ಫೀಡ್ನ ನಾವು ತುಂಬ ನಿಲ್ಲಿಸಿರ್ತೀವಿ. ಇದು ಫೀಡರ್ ಬಂದುಬಿಟ್ಟು, ಈ ಫೀಡ್ ಬಂದುಬಿಟ್ಟು ನಾವು SR ಫೀಡ್ನ ಯೂಸ್ ಮಾಡ್ತಾ ಇದ್ದೀವಿ. SR feed use ಮಾಡ್ತಾ ಇದ್ವಿ. ಇದು ಫ್ರೀ ಸ್ಟಾರ್ಟ್ರು, ಅಂದರೆ ಮರಿಗಳು ತಿನ್ನೋಕೆ ಅಂದ್ಬಿಟ್ಟು ಚಿಕ್ಕದಿದು, ಅದನ್ನು ಯೂಸ್ ಮಾಡ್ತಾ ಇದ್ದೀವಿ. ವಾಟ್ರ್ ನೋಡ್ರಿ, ವಾಟ್ರನ್ನು ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ನಾವು 3 ಟೈಮು ಕ್ಲೀನ್ ಮಾಡ್ತೀವಿ ಅದನ್ನು. ಹಂಗಾಗಿ ಅದು ಫ್ರೆಶ್ ವಾಟ್ರನ್ನೇ ಕೊಡಬೇಕು. ಸರ್ ನೋಡಿ, ನಿಮಗೆ ನಾನಲ್ಲಿ ಆ ಬ್ಯಾಚ್ ತೋರಿಸ್ದೆ, ಅದು 5 ಡೇಸ್ದು, ಇದೆಲ್ಲ 20 ಡೇಸ್ದು, ಇದೆಲ್ಲ 20 ದಿವಸ ಆಗಿದೆ. ಇದಕ್ಕೆ ನಾಳೆ ವ್ಯಾಕ್ಸಿನೇಷನ್ ಇದೆ. ಯಾವುದು ಈಗೆಲ್ಲ 7ನೇ ದಿವಸದ್ದು, 14ನೇ ದಿವಸದ್ದು ವ್ಯಾಕ್ಸಿನೇಷನ್ನ ಮಾಡಿದ್ದೀವಿ. 7ನೇ ದಿವಸದ್ದು 14 ವ್ಯಾಕ್ಸಿನೇಷನ್ ಆಗಿದೆ. ಈಗ 20 ಡೇಸ್, ಇವತ್ತಿಗೆ 20ನೇ ದಿನ ಇದು. ಇನ್ನೂ 10 ಡೇಸ್ ನನ್ನ ಹತ್ರನೇ ಇರುತ್ತೆ. ಇದು ರೈತರಿಗೆ ಕೊಡ್ತಾ ಇದ್ದೀನಿ. ಇನ್ನೂ 10 ದಿವಸ ನನ್ನ ಹತ್ರನೇ ಇರುತ್ತೆ. ತದನಂತರ ನಾನು ರೈತರಿಗೆ ಕೊಡ್ತೀನಿ. ಅದು ನಾಳೆ ಒಂದು ವ್ಯಾಕ್ಸಿನೇಷನ್ ಮುಗಿಸಿದ ನಂತರ ಇನ್ನೂ 7 ಡೇಸು ಇಲ್ಲ 8 ಡೇಸ್ ನನ್ನ ಹತ್ರ ಇದ್ದು ನೆಕ್ಸ್ಟ್ ನಾನು ರೈತರಿಗೆ ಕೊಡ್ತಾ ಇದ್ದೀನಿ ಸರ್. ಇದು 5,000 ಇದೆ ಸರ್. ನಾನು ತುಂಬ ಜಾಸ್ತಿ 5ರಿಂದ 10 ನಾನು ಎಷ್ಟೇ ಬ್ರೂಡಿಂಗ್ ಮಾಡಿದರೂ 5,000ದ ಒಳಗೇ ಮಾಡ್ತೀನಿ ಸರ್. ಯಾಕೆಂದರೆ ಮರಿ ತುಂಬ ಜಾಸ್ತಿ ಆದಂಗೆ ಎಲ್ಲ ಮರಿಗಳಿಗೂ ಫೀಡ್ನ ಸಿಗಬೇಕು, ಎಲ್ಲ ಮರಿನೂ ನಾವು ಕೇರ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಗೆ ನಾನು 5,000 ಮೇಲೆ ಇದನ್ನು ಬುಕ್ಕಿಂಗ್ ತೊಗೋತಾ ಇಲ್ಲ. ಒಂದು ಸಲ 5,000 ತೊಗೊಂಡ್ರೆ ರೈತರಿಗೆ ನಾನು ಅದನ್ನು ಮಾಡ್ಕೊಡ್ತಾ ಇದ್ದೀನಿ ಸರ್. ಈಗ ಅದು 21 ದಿವಸ ಆಗಿದೆ, ಆಲ್ರೆಡಿ 20 ದಿವಸ ಆಗಿದೆ. ಇನ್ನು 10 ಡೇಸ್ ಬಿಟ್ಟು ಅದನ್ನು ನಾನು ರೆಡಿ ಟು ರೈತರಿಗೆ ಅದನ್ನು ಮರಿ ಕೊಡ್ಬೋದು ಸರ್. ಒಂದು ತಿಂಗಳು ಮರಿನ ಬುಕ್ ಮಾಡ್ಕೊಂಡವ್ರಿಗೆ ನಾನು ಅದನ್ನು ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಮುಂದೆ ರೈತರು ಹೊಸದಾಗಿ ನಾಟಿ ಕೋಳಿನ ಸಾಕಬೇಕು ಅಂದರೆ ತುಂಬ ದುಬಾರಿ ಖರ್ಚು ಮಾಡ್ಕೊಂಡು ಸಾಕೋಂಥ ಅವಶ್ಯಕತೆ ಇಲ್ಲ. ನಾಟಿ ಕೋಳಿನ ತುಂಬ ಸಿಂಪಲಾಗಿ ಸಾಕಬೇಕು. ಸೊ ತುಂಬ ಸಿಂಪಲಾಗಿ ಅಂದರೆ ಶೆಡ್ನಾಗಲಿ, ನೀವು ಶೆಡ್ಡು ತುಂಬ ದುಬಾರಿ ಶೆಡ್ಡೇನು ಅವಶ್ಯಕತೆ ಇಲ್ಲ ನಾಟಿ ಕೋಳಿಗೆ. ಎಷ್ಟು ಸಿಂಪಲಾಗಿ ಆಗುತ್ತೆ ಅಷ್ಟು ಸಿಂಪಲಾಗಿ ನಾವು ಕಾಸ್ಟ್ ಆಫ್ ಪ್ರೊಡಕ್ಷನ್ನ ಕಮ್ಮಿ ಮಾಡಿಕೊಂಡ್ರೆ ಮಾತ್ರ ನಾಟಿ ಕೋಳಿನಲ್ಲಿ ಲಾಭ ಇದೆ ಸರ್. ಯಾವ ಥರ ಅಂದರೆ ಶೆಡ್ನ ನಾವು ತುಂಬ ಹೈಟೆಕ್ಕಾಗಿ ಶೀಟ್ ಹಾಕಿ ಕಬ್ಬಣ ಹಾಕಿ ಇದನ್ನೆಲ್ಲ ಹೈಟೆಕ್ಕಾಗಿ ಏನು ಅವಶ್ಯಕತೆ ಇಲ್ಲ. ಸೋಗೆ ಗುಡ್ಲು ಮಾಡಿಬಿಟ್ಟು ರೈತರುಗಳು ಶೆಡ್ನ ಮಾಡ್ಕೋಬೋದು. ಅದಕ್ಕೆ ನನ್ನ ಮಾಹಿತಿ ತೊಗೊಂಡ್ರೆ ನಾನು ಅದನ್ನು ಯಾವ ಥರ ಮಾಡೋದು ಅಂತ ನಾನು ಬೇಕಾದ್ರೆ ಹೇಳ್ಕೊಡ್ತೀನಿ, ಯಾವ ಥರ ಅದನ್ನು ಹಂಗೆ ಕಮ್ಮಿ ಖರ್ಚಿನಲ್ಲಿ ಮಾಡೋದು. ಅದಾದ ನಂತರ ಒಂದು ಮರಿನ ನೀವು ಬುಕ್ ಮಾಡ್ಕೊಂಡ್ರಿ ಇಲ್ಲ 30 ದಿವಸ ತಗೊಂಡು ಹೋದ್ಮೇಲೆ ಅಲ್ಲಿ ಫಾರ್ಮ್ನಲ್ಲಿ ಫಾರ್ಮ್ ಸೆಟಪ್ ಯಾವ ಥರ ಇರಬೇಕು ಅಂದರೆ ಕೆಳಗಡಿಕೆ ಕಂಪಲ್ಸರಿ ಭತ್ತದ ಒಟ್ಟು ಹಾಕಿರಬೇಕು. ಫೀಡರು ಡ್ರಿಂಕರು ಹೈಜಿನ್ ಆಗಿರಬೇಕು. ಹೈಜಿನ್ ಮೀನ್ಸ್ ಯಾವ ಥರ ನೀಟ್ನೆಸ್ ಆಗಿರಬೇಕು, ತುಂಬ ಸ್ವಚ್ಛವಾಗಿರಬೇಕು, ಫ್ರೆಶ್ ವಾಟ್ರ್ ಕೊಡಬೇಕು. ಫೀಡು ಸ್ಟಾರ್ಟಿಂಗ್ ಸ್ವಲ್ಪ ದಿವಸ ಈಗ ಮರಿನಲ್ಲಿ ಈಗ ಒಂದು ದಿವಸದ ಮರಿಗೆ ಏನು 10 ಗ್ರಾಮ್ಸು, ಒಂದು 15 ಡೇಸ್ ಮರಿಗೆ ಒಂದು 30 ಗ್ರಾಮ್ಸು, ಒಂದು ತಿಂಗಳು ಮರಿಗೆ ಒಂದು 30ರಿಂದ 40 ಗ್ರಾಮ್ ಕೊಡಬೇಕು. ಒಂದು ತಿಂಗಳು ನಂತರ ಆದಮೇಲೆ 60 ಗ್ರಾಮ್ ಕೊಡಬೇಕು. 2 ತಿಂಗಳು ಮರಿಗೆ 80 ಗ್ರಾಮ್ ಫೀಡ್ ಕೊಡಬೇಕು. 3 ತಿಂಗಳು ಮರಿಗೆ 80ರಿಂದ 100 ಗ್ರಾಮು. 4 ತಿಂಗಳು ಕೋಳಿಗಳು 4 ತಿಂಗಳು ತುಂಬಿದ ನಂತರ ಅದಕ್ಕೆ 120 ಗ್ರಾಮ್ ಮೇವನ್ನ ಕೊಡಬೇಕು. ಆಮೇಲೆ ಫೀಡ್ನಲ್ಲೂ ಅಷ್ಟೇ, ನೀವು ಫೀಡ್ ಕಾಸ್ಟ್ನು ನೀವು ನಾಟಿ ಕೋಳಿಗೆ ಉಳಿಸ್ಕೊಂಡು ಹೋಗ್ಬೋದು. ಬರೀ ಪೌಲ್ಟ್ರಿ ಫೀಡ್ಗೆ ಹಾಕ್ಬಿಟ್ಟು ರೈತರು ಲಾಸ್ ಮಾಡ್ಕೋಬಾರ್ದು. ಇದ್ರ ಜೊತೆ ಅಜೋಲಾ ಮಾಡಿ, ಹೈಡ್ರೋಪೋನಿಕ್ ಮಾಡಿ, ಮನೇಲಿ ಸಿಗೋ ಫುಡ್ ವೇಸ್ಟ್ ಹಾಕೊಳ್ಳಿ. ಇಲ್ಲ ಅಂದರೆ <clears throat> next ಅಲ್ಲಿ ಯಾವುದಾದ್ರೂ ದೊಡ್ಡ ದೊಡ್ಡ ಮಿಲ್ಗಳಲ್ಲಿ ಈ ರಾಗಿ ಸಿಗುತ್ತೆ, ಈ ಕಲ್ಮಣ್ ರಾಗಿ ಅಂತಾರೆ ಅದನ್ನು ತಂದು ನೀವು ಅದನ್ನು ಹಾಕೋಬೋದು. ಇಷ್ಟೆಲ್ಲ ಮಾಡಿ ಒಂದು 50% ನೀವು ನ್ಯಾಚುರಲ್ ಫೀಡ್ಗೆ ಹೋಗಿ ಇನ್ನು 50% ಪೌಲ್ಟ್ರಿ ಫೀಡ್ಗೆ ಹೋದರೆ ಖಂಡಿತ ಮೊಟ್ಟೆ ಕೋಳಿನಲ್ಲಿ ಲಾಭ ಇದೆ. ಈ ಮೊಟ್ಟೆ ಕೋಳಿ ಒಂದನ್ನೇ ನಾನು ಕೊಡ್ತಾ ಇಲ್ಲ ನಿಮಗೆ. ಏನು ಕಮರ್ಷಿಯಲ್ನ ಮಾಡ್ತೀನಿ ಅಂದರೆ ಮೈಸೂರು ನಾಟಿ ಕೊಡ್ತೀನಿ, ಅದ್ರ ಜೊತೆ ಹಸಿಲು ಕೊಡ್ತೀನಿ, ಅದನ್ನು ಮತ್ತೆ ನಾನೇ ಬೈಬ್ಯಾಕ್ ಮಾಡ್ಕೋತೀವಿ. ಈಗ ನಾವು ಕೊಟ್ಟ ತಕ್ಷಣ ರೈತರಿಗೆ ಕೊಟ್ಟ ಮೇಲೆ ಮುಗಿತಪ್ಪ, ನನ್ನ ಕೆಲಸ ಏನಿಲ್ಲ. ಅದನ್ನು ತದನಂತರ ರೈತರಿಗೆ ನಾನು ಯಾವುದೋ ಒಂದು ಲಿಫ್ಟಿಂಗು ನೆಕ್ಸ್ಟ್ ಅದು 3 ತಿಂಗಳು ಬೆಳೆಸಿ ಇಲ್ಲ 4 ತಿಂಗಳು 120 ದಿವಸಕ್ಕೆ ಲಿಫ್ಟ್ ಮಾಡಬೇಕು ಅಂದರೆ ಅದಕ್ಕೂ ನಾವು ಸಪೋರ್ಟ್ ಮಾಡ್ತೀವಿ.
ನೆಕ್ಸ್ಟ್ ಮೊಟ್ಟೆ ಕೋಳಿನಲ್ಲಿ ಬಂದರೆ ಮೊಟ್ಟೆಗಳು, ಈಗ ಮೊಟ್ಟೆ ಕೋಳಿ ತೊಗೊಂಡಿರ್ತಾರೆ, ಯಾವುದೋ ಕಾವೇರಿ ಇದು ಮೊಟ್ಟೆಗೆ ಅಂತ ತೊಗೊಂಡಿರ್ತಾರೆ ರೈತರು. ಇದನ್ನು ತಗೊಂಡ್ಮೇಲೆ <clears throat> ತದನಂತರ ಮೊಟ್ಟೆ ಬಂದ ನಂತರ ಆ ಮೊಟ್ಟೆನೂ ಬೈಬೇಕು ನಮ್ಮ ಕಡೆಯಿಂದನೇ ಇರುತ್ತೆ, ಮೊಟ್ಟೆನೂ ಬೈಬೇಕಿರುತ್ತೆ. ನೆಕ್ಸ್ಟ್ ಇದು ಈ ಕೋಳಿ ಬಂದುಬಿಟ್ಟು ಏನು 4.5 ತಿಂಗಳು ಮೊಟ್ಟೆ ಸ್ಟಾರ್ಟ್ ಆದರೆ ಅಲ್ಲಿಂದ 1.5 ವರ್ಷ ಮೊಟ್ಟೆ ಇಡುತ್ತೆ. 10ರಿಂದ 14 ತಿಂಗಳು ತುಂಬ ಚೆನ್ನಾಗಿ ಮೊಟ್ಟೆ ಬರುತ್ತೆ. ಅದಾದ ನಂತರ ಮೊಟ್ಟೆ ಬರುತ್ತೆ. ಯಾವುದೋ ಕಾವೇರಿ ಕೋಳಿನಲ್ಲಿ ಮೊಟ್ಟೆ ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ, ಫೀಡ್ ಕಾಸ್ಟ್ ಜಾಸ್ತಿ ಬರುತ್ತೆ. ಆಗ ರೈತರೇನಿಲ್ಲ, ಆಗ ಚೇಂಜ್ ಮಾಡ್ಕೋಬೋದು. ಆ ಚೇಂಜ್ ಮಾಡ್ಕೊಳ್ಳುವಾಗ ಆ ಲಿಫ್ಟಿಂಗಿಗೂ ನಮ್ಮ ಕಡೆಯಿಂದ ಹೆಲ್ಪ್ ಇರುತ್ತೆ, ಅದನ್ನು ನಾವೇ ಲಿಫ್ಟ್ ಮಾಡ್ಕೋತೀವಿ. ಅವತ್ತಿಗೆ ಏನು ಮಾರ್ಕೆಟ್ ರೇಟ್ ಇರುತ್ತೆ ಆ ರೇಟಲ್ಲಿ ನಾನೇ ಅದನ್ನು ಲಿಫ್ಟ್ ಮಾಡಿಸ್ಕೊಡ್ತೀನಿ. ನೆಕ್ಸ್ಟ್ ಯಾಕೆಂದರೆ ಆಲ್ರೆಡಿ ನಾನು ವ್ಯಾಕ್ಸಿನೇಷನ್ ಮಾಡಿಸಿರ್ತೀನಿ, ಯಾವುದೋ ಏನು 4 ವ್ಯಾಕ್ಸಿನೇಷನ್ ಅಷ್ಟು ಆಗಿ ನಿಮಗೆ ಮರಿ ಕೊಟ್ಟಿರ್ತೀನಿ. ಯಾವ್ದಾದ್ರು ಕಾಯಿಲೆ ಬಂದರೆ ಮಾತ್ರ ನೀವು ವ್ಯಾಕ್ಸಿನ್ ಇದನ್ನು ಯಾವ್ದಾದ್ರು ಔಷಧಿನ ಹಾಕಬೇಕಾಗುತ್ತೆ. ಆ ಔಷಧಿನೂ ಯಾವುದೇ ಒಂದು ಕೋಳಿ ಏನೋ ಈಗ ಇದು ಒಂದು ಮರಿ ಇದೆ ಅಲ್ವಾ, ಈ ಮರಿ ಏನಾದರೂ ಮಂಕಾಗಿ ಏನಾದರೂ ಕೂತಿದ್ರೆ ಆ ತಕ್ಷಣ ಒಂದು ವಿಡಿಯೋ ಮಾಡಿ ನನಗೆ ಕಳಿಸಿ, ಅದಕ್ಕೇನು ಮೆಡಿಸಿನ್ ಅಂತ ನಾನು ತಕ್ಷಣ ಕಳಿಸ್ತೀನಿ. ಆ ಮೆಡಿಸಿನ್ ಕೊಡಿ, ಅದಕ್ಕೂ ಆಗಲಿಲ್ಲ ಸರ್ ಅಂದರೆ ಖಂಡಿತ ನಾನು ಡಾಕ್ಟ್ರನ್ನ ನನ್ನ ಕಡೆಯಿಂದ ಫ್ರೀ ಆಫ್ ಕಾಸ್ಟಲ್ಲಿ ವಿಸಿಟ್ ಮಾಡಿಸ್ಕೊಡ್ತೀನಿ, ರೈತರಿಗೆ ಒಂದು ಅನುಕೂಲ ಆಗಲಿ ಅಂತ. ಇದಾದ ನಂತರ <clears throat> next ನಾನು ರೈತರುಗಳಿಗೆ ಸುಮಾರು ಅಲೆ ಕೋಳಿ ಕೊಟ್ಟಿರೋರು ಅಂಥ ರೈತರನ್ನ ನಿಮಗೆ ಒಂದು ಫೀಡ್ಬ್ಯಾಕ್ ಕೊಡಿಸ್ತೀನಿ. ಬನ್ನಿ ಈಗ ಹೋಗೋಣ, ನಾವು ರೈತರ ಹತ್ರ ಹೋಗಿ ರೈತರದ್ದು ನಮ್ಮ ಸರ್ವಿಸ್ ಆಗಿದೆ, ನಾವು ಮರಿ ಯಾವ ಥರ ಕೊಟ್ಟು ಅದನ್ನು ಈಗ ನಾವು ನೋಡ್ತಾ ಹೋಗೋಣ ಬನ್ನಿ. ನಾನು ನಿಮ್ಗೆ ಅಲ್ಲಿ ನನ್ನ ಫಾರ್ಮ್ನಲ್ಲಿ ತಿಳಿಸ್ದಂಗೆ ನಿಮಗೆ ಒಂದು ದಿವಸದ ಮರಿ, 15 ದಿವಸದ ಮರಿ, 20 ದಿವಸದ ಮರಿ, ಒಂದು ತಿಂಗಳು ಮರಿ ತೋರಿಸ್ತೆ, ಆ ಬ್ರೂಡಿಂಗ್ ಸೆಟಪ್ ತೋರಿಸ್ತೆ, ಎಲ್ಲ ಆಯಿತು. ಈಗ ನನ್ನ ಹತ್ರ ಮರಿ ತೊಗೊಂಡಿರೋರು, ಒಂದು ತಿಂಗಳು ಮರಿ ತೊಗೊಂಡಿರೋರು ನಮ್ಮ ರೈತರು ಇಲ್ಲೇ ಇದ್ದಾರೆ, ಅವ್ರ ಫಾರ್ಮ್ನಲ್ಲಿ ಇದ್ದೀವಿ ಈಗ ನಾವು. ಅವರ ಒಂದು ಅನುಭವ ಮತ್ತು ಅವ್ರ ಜೊತೆ ನಮ್ಮ ಒಂದು ಏನು ಸಂಬಂಧ ಯಾವ ಥರ ಇದೆ, ಅವರು ಫೋನ್ ಮಾಡಿದ್ರೆ ನಮ್ಮ ರೆಸ್ಪಾನ್ಸ್ ಹೆಂಗಿರುತ್ತೆ, ಮರಿ ಕೊಟ್ಬಿಟ್ಟು ನಾವು ಸುಮ್ಮನೆ ಆಗಲ್ಲ, ಮುಂದೆ ಯಾವ ಥರ ಇಲ್ಲಿವರೆಗೂ ಮೊಟ್ಟೆ ಇವ್ರು ಸ್ಟಾರ್ಟ್ ಆಗಲ್ಲ ಆಲ್ರೆಡಿ <clears throat> 7 or 8 months ಆಯಿತು, ಅಲ್ಲಿವರೆಗೂ ಪ್ರೊಡಕ್ಷನ್ ಹೆಂಗೆ ಬರ್ತಾ ಇದೆ, ಕೋಳಿಗಳಿಗೆ ಯಾವ್ದಾದ್ರು ರೋಗ ಬಂದರೆ ಅದಕ್ಕೆ ಯಾವ ಥರ ನಾವು ಸ್ಪಂದಿಸ್ತಾ ಇದ್ದೀವಿ ಅಂತ ರೈತರ ಕಡೆಯಿಂದನೇ ನಿಮಗೆ ನಾನೊಂದು ಮಾಹಿತಿ ಕೊಡ್ಸೋಣ ಅಂತ ಅಂದ್ಕೊಂಡಿದ್ರಿ. ಬನ್ನಿ.
ಹಾಂ ಸರ್ ನಮಸ್ತೆ, ನನ್ನ ಹೆಸರು ಹರೀಶ್ ಅಂತೇಳಿ, ತುರುವೇಕೆರೆ ತಾಲೂಕು ಕೊಟ್ರಕೊಟ್ಟಿಗೆ ಗ್ರಾಮ. ನಾನು ಈ ಹಿಂದೆ ಕಾಂಟ್ರಾಕ್ಟ್ರಾಗಿ, ಸಿವಿಲ್ ಕಾಂಟ್ರಾಕ್ಟ್ರಾಗಿ ತಾಲೂಕಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಒಂದು ಕಾನ್ಸೆಪ್ಟ್ ಏನು ಬರುತ್ತೆ, ಇದೆಲ್ಲ ಜಾಸ್ತಿ ದಿವಸ ನಡೆಯಲ್ಲ, ಅಗ್ರಿಕಲ್ಚರಲ್ಲೇ ಬದುಕು ಕಟ್ಕೋಬೇಕು ಅಂತ ಹೊರಟಾಗ ನನಗೆ ಕಾಂಟ್ಯಾಕ್ಟ್ ಆಗಿದ್ದೆ ವೇಣು ಸರ್. ಅವ್ರು ನಮಗೆ ಕೊಟ್ಟಿದ್ದ ಟೀಚು ಯಾವ ಥರ ಇತ್ತಪ್ಪ ಅಂದರೆ, ಫಸ್ಟು ಫಾರ್ಮ್ನ ಕಡಿಮೆಯಿಂದ ಸ್ಟಾರ್ಟ್ ಮಾಡಿ ಜಾಸ್ತಿಗೆ ಹೋಗಿ, ಏಕಾಏಕಿ ಜಾಸ್ತಿ ಮಾಡಿ ನೀವು ಕೈ ಸುಟ್ಕೋಬೇಡ್ರಿ ಅಂತ ಹೇಳಿ ಗೈಡ್ ಮಾಡ್ತಾರೆ. ಸರಿ ಸರ್, ಯಾವ ಥರ ಮಾಡಬೇಕು ಅಂತ ಅವ್ರನ್ನ ಫಾಲೋಅಪ್ ಮಾಡ್ತಾ ಹೋದಾಗ ಫಸ್ಟು ನಮಗೆ 1200 ಮರಿ, ತಿಂಗಳು ಮರಿ ಕೊಡ್ತಾರೆ ಸರ್. ತಿಂಗಳು ಮರಿ ಕೊಟ್ಟಾಗ ಏನಾಗುತ್ತೆ, ಬ್ರೂಡಿಂಗಲ್ಲಿ ಆಲ್ರೆಡಿ ಅವರನ್ನೇ ಒನ್ ಡೇ ಒನ್ ತಂದು ಅದಕ್ಕೆ ಹಾಕ್ಬೇಕಾಗಿರೋ 3 ಥರದ ವ್ಯಾಕ್ಸಿನೇಷನ್ ಮಾಡಿ ಒಳ್ಳೆ ಗ್ರೋತ್ ಫೀಡ್ ಕೊಟ್ಟು ತುಂಬ ಕ್ವಾಲಿಟಿ ಮರಿನ ನನಗೆ ಕೊಟ್ಟಿದ್ರು. 1200 ಕೋಳಿ ನಾವು ನಮ್ಮ ಶೆಡ್ಡಿಗೆ ತಗೊಂಡು ಬಿಟ್ಕೊಂಡ್ಮೇಲೆ ಅಮ್ಮಮ್ಮ ಅಂದರೆ ಒಂದು 20ರಿಂದ 22 ಕೋಳಿ ಮಾರ್ಟಾಲಿಟಿ ಆಗುತ್ತೆ. ಅದು ಕಾಮನ್ನು. ಜಾಗದಿಂದ ಜಾಗಕ್ಕೆ ಕೋಳಿ ಬಂದಮೇಲೆ ಒಂದು 5ರಿಂದ 10% ಹೋಗೋದು ಸಹಜ, ಮಾರ್ಟಾಲಿಟಿ ಆಗೇ ಆಗುತ್ತೆ. ಅಷ್ಟು ಬಿಟ್ಟರೆ ಇನ್ನು ಯಾವುದೇ ಥರ ಸಮಸ್ಯೆ ಕೋಳಿಯಲ್ಲಿ ಬರಲಿಲ್ಲ. ಕೋಳಿ ಮೊದಲು ಹಣ ಏನು ಅಂದರೆ, ಮರಿ ಸೆಲೆಕ್ಷನ್ನೇ ಭಾಳ ಇಂಪಾರ್ಟೆಂಟು. ರೈತ ಏನು ಮಾಡ್ತಾನೆ, ಓವರಾಲ್ ಅವನ ಕಾನ್ಸೆಪ್ಟ್ ಏನಿರುತ್ತೆ, ಒಳ್ಳೆ ಪ್ರೊಡಕ್ಷನ್ ತೆಗಿಬೇಕು ಅನ್ನೋದೇ ಅವ್ನ ಕಾನ್ಸೆಪ್ಟು. ಅದರೊಳಗೆ ಇವರು ಬೇಸಿಕಲಿ ಚೆನ್ನಾಗಿರೋ ಮರಿ ಕೊಟ್ಟಾಗ ಅಷ್ಟೇ ಅವ್ರು ಪಾಸ್ ಆಗೋದು. 5 ರೂಪಾಯಿ ಕಮ್ಮಿ ಕೊಡ್ತಾರೆ, ಎಲ್ಲೋ 10 ರೂಪಾಯಿ ಕಮ್ಮಿ ಕೊಡ್ತಾರೆ ಅಂತ ರೈತ ಏನಾದರೂ ಎಲ್ಲೋ ಹೊರಗಡೆ ಮರಿ ತಗೊಂಬಂದ್ರೆ ಖಂಡಿತವಾಗ್ಲೂ ಅವ್ನು ಫೇಲ್ ಆಗ್ತಾನೆ. ಕೋಳಿ ಮೇಲಿರೋ ಆಸೆನೆ ಬಿಟ್ಟು ಬೇರೆ ಇನ್ನೇನಾದರೂ ಮಾಡೋದಕ್ಕೆ ಹೋಗ್ತಾನೆ. ಯಾವತ್ತೂ ರೈತರಿಗೆ ನಾನು ಹೇಳೋದು ಒಂದೇ ಮಾತು, ಕೋಳಿ ಮರಿ ಸೆಲೆಕ್ಷನ್ ವೆರಿ ಇಂಪಾರ್ಟೆಂಟು. ಕೋಳಿ ಮರಿ ತಗೊಳೋದು ಎಲ್ಲಿ ಅನ್ನೋದನ್ನ ವಿಚಾರ ಮಾಡಿ ಕೋಳಿ ತಗೊಳ್ಳಿ. 3-4 ಕಡೆ ಮರಿ ಸಿಗುತ್ತೆ ಅಣ್ಣ, ಗೌರ್ಮೆಂಟ್ ಮರಿ ಸಿಗುತ್ತೆ, ಅಲ್ಲಿಗೂ ಇಲ್ಲಿಗೂ ಏನಕ್ಕೆ 5 ರೂಪಾಯಿ ಹೆಚ್ಚು ಕಡಿಮೆ ಜಾಸ್ತಿ ಇರ್ಬೋದು. ನಮ್ಮಲ್ಲಿ ನಾನು ವೇಣು ಸರ್ ಹತ್ರ ಜಾಸ್ತಿ ಇರ್ಬೋದು. ಕಾರಣ ಯಾಕೆ ಅಂದರೆ ಕೋಳಿನ ಸೆಕ್ಸಿಂಗ್ ಮಾಡ್ತಾರಣ್ಣ, ಹುಂಜ ಎಷ್ಟು ಬರುತ್ತೆ, ಯಾಟೆ ಎಷ್ಟು ಬರುತ್ತೆ ಅನ್ನೋದನ್ನ ರೈತರು ಅರ್ಥ ಮಾಡ್ಕೋಬೇಕು. ಈ ಕಾವೇರಿ ಕೋಳಿಲಿ ನಾವು ಮಾಡಿರೋದೇ ಮೊಟ್ಟೆಗೋಸ್ಕರ. ನಾವು ಗೌರ್ಮೆಂಟ್ ಡಿಪಾರ್ಟ್ಮೆಂಟಿಂದ ಕೋಳಿಗಳು ತರ್ತೀವಿ ಅನ್ನೋದಾದರೆ 100 ಕೋಳಿ ತಂದರೆ 50 ಹುಂಜ 50 ಯಾಟೆ ಬರುತ್ತೆ. ಇನ್ನು ರೈತ 50 ಯಾಟೆಗಳ್ನ ಮಾರಬೇಕಾದ್ರೆ ಅವನಿಗಾಗೋ ಕಷ್ಟ ಯಾರಿಗೂ ಬೇಡ. ಯಾಕೆ ಅಂದರೆ 150 ರೂಪಾಯಿ 170 ರೂಪಾಯಿ ಪರ್ ಕೆಜಿ ಕೇಳ್ತಾರೆ. ಕಾವೇರಿ ನಾಟಿನ ಮಾರೋದು ಭಾಳ ಕಷ್ಟ, ಅದರಲ್ಲೂ ಹುಂಜ ಮಾರೋದು ಭಾಳ ಕಷ್ಟ. ದಯವಿಟ್ಟು ಸೆಕ್ಸಿಂಗ್ ಆಗಿರೋ ಮರಿಗಳು ಅಂದರೆ ಯಾಟೆಗಳೇ ಜಾಸ್ತಿ ಬರೋದು. ಯಾರೋ ಹುಂಜ ಬರ್ದಲ್ಲೇ ಕೊಡೋಕೆ ಬರಲ್ಲ, ಹುಂಜ ಕೊಡ್ತಾರೆ 5% ಇಲ್ಲ 2% ಎಷ್ಟೋ ಅವರ ಇದ್ರ ಮೇಲೆ ಬಂದಿರುತ್ತೆ. ಆ ಥರ ಮರಿಗಳನ್ನ ಸೆಲೆಕ್ಷನ್ ಮಾಡಿ ಆ ಥರ ಮರಿ ಕೊಡೋದ್ರಲ್ಲಿ ವೇಣು ಸರ್ the best. ಆಮೇಲೆ <clears throat> ಕೋಳಿಗಳಲ್ಲಿ ವ್ಯಾಕ್ಸಿನೇಷನ್ ಭಾಳ ಇಂಪಾರ್ಟೆಂಟು. 3 ಥರ ವ್ಯಾಕ್ಸಿನೇಷನ್ ಆಗಬೇಕಾಗಿರುತ್ತೆ. ಕೋಳಿ ಒಂದು ದಿನಕ್ಕೆ ಎಷ್ಟು ಗ್ರಾಮ್ ನಾವು ಫೀಡ್ ಕೊಡ್ತಾ ಇದ್ದೀವಿ, ಅದ್ರ ತೂಕ ಎಷ್ಟಿರುತ್ತೆ, ಅದನ್ನು ಕ್ಯಾಲ್ಕುಲೇಷನ್ ಮಾಡಿ ಮರಿ ತಗೊಂಬರೋದು ಭಾಳ ಇಂಪಾರ್ಟೆಂಟು. ಅದನ್ನು ವೇಣು ಸರ್ ಮಾಡಿಕೊಡ್ತಾರೆ. ಇದು ಭಾಳ ಇಂಪಾರ್ಟೆಂಟು. ಅಲ್ಲಿ ಮರಿ ಸೂಕ್ತ.
ನಿಮಗೆ ಹರೀಶಣ್ಣ, ನಾವು ಮರಿ ಕೊಟ್ಟ ಮೇಲೆ ನಾವು ನಿಮ್ಮ ಜೊತೆ ಕಮ್ಯುನಿಕೇಷನ್ ಆಗಲಿ, ನೀವು ಯಾವುದೋ ಒಂದು ಡಿಸೀಸ್ ಬಂತು ಇಲ್ಲ ಕೋಳಿಗಳು ಏನೋ ಒಂದು ಇದಾಯಿತು, ಅದನ್ನು ನಾವು ಯಾವ ಥರ ಸ್ಪಂದಿಸ್ತೀವಿ ಅಂತ ಅವ್ರಿಗೂ ಸ್ವಲ್ಪ ತಿಳಿಸ್ಕೊಡಿ ಅದನ್ನು.
ಹಾಂ, ಹೌದು ಹೌದು. ಈಗ ಅಣ್ಣ, ಕೋಳಿಗಳನ್ನ ರೈತರು 5 ಕೋಳಿ 10 ಕೋಳಿ 20 ಕೋಳಿ ಸಾಕೋದ್ರಲ್ಲಿ ಡಿಸೀಸ್ಗಳು ಬರಲ್ಲ, ಬಂದರೂ ಭಾಳ ಕಡಿಮೆ ಇರುತ್ತೆ. ಈ ಥರ ರೈತ ಏನು ಮಾಡ್ತಾನೆ, 500 1000 ಅಂತೇಳಿ ಬಲ್ಕಾಗಿ ಸಾಕಕ್ಕೆ ಹೋದಾಗ ಡಿಸೀಸ್ಗಳು ಬರೋದು ಭಾಳ ಸಹಜ, ಬಂದೇ ಬರುತ್ತೆ ಸರ್. ಗಾಳಿ ಜಾಸ್ತಿ ಆದಾಗ ಒಂಥರ ಕಾಯಿಲೆ ಬರುತ್ತೆ, ಫೀಡ್ ಕಡಿಮೆ ಆದಾಗ ಒಂಥರ ಬರುತ್ತೆ. ಈ ಥರ ಡಿಸೀಸ್ಗಳು ರೈತರುಗಳು ಕೋಳಿ ಮಾಡ್ತಿದ್ದಂಗೆ ಬಂದಾಗ ಅವ್ರಿಗೆ ಯಾವ ಥರ ರೆಸ್ಪಾನ್ಸ್, ಮೆಡಿಕಲ್ ರೆಸ್ಪಾನ್ಸ್ ಮಾಡೋರು ವೆರಿ ಇಂಪಾರ್ಟೆಂಟು. ಅದಕ್ಕೆ ಯಾವ ಮೆಡಿಸನ್ ಕೊಡಬೇಕು, ಯಾವುದು ಈಗ ನೆಗಡಿ ಬಂದರೆ ಏನು ಕೊಡಬೇಕು, ಜ್ವರ ಬಂದರೆ ಏನು ಕೊಡಬೇಕು, ತಲೆ ದಪ್ಪ ಆಗುತ್ತೆ, ಕೋಲ್ಡ್ ಜಾಸ್ತಿ ಆಗಿ ಕಣ್ಣು ಊತ ಬರುತ್ತೆ, ಅದಕ್ಕೆ ಏನು ಮೆಡಿಸನ್ ಕೊಡಬೇಕು, ಈ ಥರ ಎಲ್ಲ ಮೆಡಿಸನ್ಗಳನ್ನ ಡಾಕ್ಟ್ರಷ್ಟೇ ಸಜೆಸ್ಟ್ ಮಾಡಿಕೊಡ್ತಾರೆ ವೇಣು ಸರ್.
ನಿಮಗೆ ಪ್ರೊಡಕ್ಷನ್ನಲ್ಲಿ ಈ ಮರಿನಲ್ಲಿ ಪ್ರೊಡಕ್ಷನಲ್ಲಿ ನಿಮಗೆ ಬೆಸ್ಟ್ ಅನ್ನಿಸ್ತಾ ಇಲ್ಲ ಪರವಾಗಿಲ್ಲ ಇಲ್ಲ ಲಾಸ್ ಅನ್ನೋ ಆ ಥರ?
ಹಾಂ, ಇಲ್ಲ ಇಲ್ಲ ಅಣ್ಣ, the ಬೆಸ್ಟು ಖಂಡಿತವಾಗ್ಲೂ ಪ್ರೊಡಕ್ಷನ್ಗೋಸ್ಕರ ಕೋಳಿ ಮಾಡೋದಾದರೆ ಕಾವೇರಿ ನಾಟಿ ಮಾಡಿ. ನನಗೊಂದು 60ರಿಂದ 65 ಆವರೇಜ್ ಅಂದರೆ ಪೂರ್ಣವಾಗಿ ನಿಗಾ ಮಾಡಿದ್ರೆ 70% ತನಕ ಮೊಟ್ಟೆ ತೆಗಿಬೋದು. ನಾವು ಬೇರೆ ಕೆಲಸ ಮಾಡ್ಕೊಂಡು ಕೋಳಿ ಕಡೆ ಗಮನ ಎಲ್ಲೋ ಒಂದ್ಸಲಿ ನಾವು ಸ್ಕಿಪ್ ಮಾಡಿರ್ತೀವಿ. ಆ ಥರ ಮ್ಯಾನೇಜ್ ಮಾಡಿದಾಗ 60ರಿಂದ 65, 65ರಿಂದ 70 ತನಕನೂ ಮೋಸ ಇಲ್ಲ. ರೈತ ಯಾವ ಥರ ಅದನ್ನು ಶುದ್ಧ ನೀರು ಶುದ್ಧ ಆಹಾರ ಕೊಟ್ಟು ಸಾಕ್ತಾನೆ ಅವನ ಮೇಲೆ ಡಿಪೆಂಡ್ ಇರುತ್ತೆ. 55ರಿಂದ 60%ಗಂತೂ ಮೋಸ ಇಲ್ಲ ಸರ್.
ಸ್ಟಾರ್ಟಿಂಗ್ ಒಂದು ತಿಂಗಳು ಮರಿನ ಹರೀಶಣ್ಣವ್ರು ತೊಗೊಂಡಾಗ ನಾನು ಬಂದು ಫಸ್ಟು ಒಂದು ಸಲ ಫಾರ್ಮ್ನ ನೋಡಿದೆ. ಫಾರ್ಮ್ನ ಅಂದರೆ ಸ್ಟಾರ್ಟಿಂಗ್ ಏನು ಫಸ್ಟ್ ಸ್ಟೇಜಲ್ಲಿ ಏನೇನು ಬೇಕು, ಏನು ಕೆಳಗಡೆ ಒಟ್ಟು ಹಾಕ್ಸ್ಬೇಕು, ಫೀಡರು ಡ್ರಿಂಕರು ಹೈಜಿನಿಕ್ ಬೇಕು. ಮತ್ತು ಇವರು ಹರೀಶಣ್ಣ ಸ್ವಲ್ಪ ಶೆಡ್ನ, ಯಾಕೆಂದರೆ ಇವರು ಪ್ರೊಫೆಷನಲಿ ಕಾಂಟ್ರಾಕ್ಟು, ಹಂಗಾಗಿ ಇವ್ರ ಹತ್ರ ಎಲ್ಲ ಮೆಟೀರಿಯಲ್ ಇರೋದ್ರಿಂದ ಇವರು ಸ್ವಲ್ಪ ಶೆಡ್ನ ಹೈಟೆಕ್ಕಾಗಿ ಮಾಡಿದ್ರು. ನನಗೆ ಇಷ್ಟೊಂದು ಹೈಟೆಕ್ಕು ಅವಶ್ಯಕತೆ ಇಲ್ಲ. ನಾನು ಹರೀಶಣ್ಣವ್ರಿಗೆ ಸಿಕ್ತಾಗಲೂ ಫಸ್ಟ್ ಹೇಳಿದ್ದೆ, ನನಗೆ ತುಂಬ ಕಾಸ್ಟ್ ಆಫ್ ಪ್ರೊಡಕ್ಷನ್ನ ಕಮ್ಮಿ ಮಾಡ್ಕೊಳ್ಳೋಣ ಅಂತ. ಹರೀಶಣ್ಣ <clears throat> contract ಆಗಿರೋದ್ರಿಂದ ಇವ್ರ ಹತ್ರ ಎಲ್ಲ ಮೆಟೀರಿಯಲ್ ಇರೋದ್ರಿಂದ ಇವರು ಹೈಟೆಕ್ಕಾಗಿ ಶೆಡ್ ಮಾಡಿದ್ದಾರೆ. ಇಷ್ಟು ಈ ಮಟ್ಟದಲ್ಲೂ ಮಾಡಿದ್ರು ಓಕೆ, ಇದಕ್ಕಿಂತ ಕಮ್ಮಿ ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಮ್ಮಿ ಮಾಡ್ಕೊಂಡ್ರು ಓಕೆ, ಏನು ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಮರಿನ ಸೆಲೆಕ್ಷನ್ ಅದೇ ಹರೀಶಣ್ಣ ಹೇಳ್ದಂಗೆ ಸುಮಾರು ಜನ ಇದ್ದಾರೆ ಈ ಮಾರ್ಕೆಟ್ನಲ್ಲಿ. ಏನಾಗಿದೆ ಅಂದರೆ ಮರಿ ಕೊಡೋರು ತುಂಬ ಜನ ಇದ್ದಾರೆ. ನಾನು ಈಗ ಬೇರೆ ಕಡೆ ಮರಿಗೆ ನಾನು ಅದ್ರ ಬಗ್ಗೆ ಮಾತಾಡೋದೇ ಬೇಡ. ನನ್ನಲ್ಲಿ ನಾನು ಕೊಡೋ ಮರಿನಲ್ಲಿ ತುಂಬ ಕ್ವಾಲಿಟಿನ ನಾನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತೀನಿ. ವ್ಯಾಕ್ಸಿನೇಷನ್ ಇಂಪಾರ್ಟೆಂಟ್, ಅದನ್ನು ತುಂಬ ಚೆನ್ನಾಗಿ ಮಾಡಿದ್ವಿ. ಹರೀಶಣ್ಣ, ಇದು ಮೊಟ್ಟೆ ಯಾವಾಗ ಸ್ಟಾರ್ಟ್ ಆಯಿತು ನಿಮಗೆ? ನಾನು ನಿಮಗೆ ಒಂದು ತಿಂಗಳು ಮರಿ ಕೊಟ್ಟೆ, ಒಂದು ತಿಂಗಳ ನಂತರ ನಿಮಗೆ ಮೊಟ್ಟೆ ಯಾವಾಗ ಸ್ಟಾರ್ಟ್ ಆಯ್ತು ಇದು?
ಹೌದು ಸರ್, ಮೊಟ್ಟೆ ಸ್ಟಾರ್ಟ್ ಆಗೋಕ್ಕೆ 4.5 ತಿಂಗಳಿಗೆ ಅಲ್ಲೊಂದು ಇಲ್ಲೊಂದು ಮೊಟ್ಟೆ ಸ್ಟಾರ್ಟ್ ಆಗುತ್ತೆ. 5 ತಿಂಗಳಿಗೆ ಮೊಟ್ಟೆ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿ ಒಂದು 15ರಿಂದ 20 ದಿನಕ್ಕೆ 60% ಮೊಟ್ಟೆ ಬರುತ್ತೆ ಅಣ್ಣ. ಫುಲ್ಲು ಟಾಪ್ ಪೀಕ್ ಲೆವೆಲ್ಗೆ ಹೋಗಿ ನಿಂತೈತೆ ಅಂದರೆ 5.5 ತಿಂಗಳಿಗೆ ನಾ ಪೂರ್ತಿ ಪೀಕ್ ಲೆವೆಲ್ಗೆ ಹೋಗಿ ಮೊಟ್ಟೆ ನಿಂತ್ಕೊಳತ್ತೆ
70 ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರೆ ಹರೀಶಣ್ಣ ಹೇಳ್ದಂಗೆ 70ರಿಂದ 75% ಮೊಟ್ಟೆ ಬರುತ್ತೆ. ಯಾವಾಗ ಬರುತ್ತೆ ಅದು? 5-5.5 ತಿಂಗಳಿಗೆ ಆದಾಗ 70% ಅಂತೂ ಬರ್ತಾ ಇರುತ್ತೆ ಮೊಟ್ಟೆ.
ಬರುತ್ತೆ.
ಅಲ್ಲಿಂದ 1.5 ವರ್ಷ, ಈಗ ಇವ್ರದೆಲ್ಲ 8 ತಿಂಗಳಾಯಿತು ಮೊಟ್ಟೆ ಸ್ಟಾರ್ಟ್ ಆಗಿ, ಇವತ್ತಿನವರೆಗೂ 60-65% ಬರ್ತಾ ಇದೆ.
ಹೌದು
ಆದರೆ ನೋಡ್ರಿ, ಹರೀಶಣ್ಣ ಹೊರಗಡೆ ಕೆಲಸ ಮಾಡ್ಕೊಂಡು, ಕಾಂಟ್ರಾಕ್ಟ್ ಕೆಲಸ ಮಾಡ್ಕೊಂಡು, ಅವರು ಕ್ಲಾಸ್ 1 ಕಾಂಟ್ರಾಕ್ಟು, ಆ ಕೆಲಸ ಮಾಡ್ಕೊಂಡು 1200 ಕೋಟಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಇದಕ್ಕೇನು ಯಾರೋ ಒಬ್ಬ ಲೇಬರ್ ಇಲ್ಲ, ಇನ್ನೊಂದೇನಿಲ್ಲ, ನೀಟಾಗಿ ಪೆಡಕ್ ಮಾಡ್ಕೊಂಡಿದ್ದಾರೆ, ತುಂಬ ಬಂದೋಬಸ್ತ ಮಾಡ್ಕೊಂಡವ್ರೆ. ಒಳ್ಳೆ ನೋಡ್ರಿ ವಾತಾವರಣನೂ ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಮಾಡ್ಕೊಂಡು ಹರೀಶಣ್ಣನೇ ಕಾಂಟ್ರಾಕ್ಟ್ ಕೆಲಸದ ಜೊತೆ ಇದನ್ನ ಒಂಥರ ಸೈಡ್ ಬಿಸ್ನೆಸ್ ಥರ ಮಾಡ್ಕೊಂಡವ್ರೆ. ಇವತ್ತು ಪ್ರತಿದಿನ 600ರಿಂದ 700 ಮೊಟ್ಟೆ ಬರ್ತಾ ಇದೆ ಇವರಿಗೆ. ಬೆಳಿಗ್ಗೆ ಒಂದ್ಸಲ ಬಂದು ಮೇವು ಹಾಕೊಂಡು ಹೋಗ್ತಾರೆ, ಸಂಜೆ ಬಂದು ಒಂದ್ಸಲ ಬಂದು ನೋಡ್ಕೊಂಡು ಹೋಗ್ತಾರೆ, ಕೆಲಸಕ್ಕೆ ಹೋಗ್ತಾರೆ, ಕೆಲಸ ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ಹೋಗೋರು.
ಅಣ್ಣ, ಈಗ ನಾನು ಕೇಳೋದು, ಈಗ ಆಲ್ರೆಡಿ ನಂದು 8 ತಿಂಗಳು, ಇನ್ನ ಎಷ್ಟು ತಿಂಗಳು ನಾವು ಮೊಟ್ಟೆ ತೆಗಿಬೋದು?
ಈಗ ನಿಮಗೆ 4-5ನೇ ತಿಂಗಳಿಗೆ ಸ್ಟಾರ್ಟ್ ಆಗಿದೆ.
ಹಾಂ
5ನೇ ತಿಂಗಳಿಂದ 8 ತಿಂಗಳವರೆಗೂ ನಿಮ್ಗೆ ಏನು 60ರಿಂದ 65% ಬರ್ತಾ ಇದೆ ಅಲ್ವಾ, ಇನ್ನೂ ಬರುತ್ತೆ.
ಹಾಂ ಹೌದು,
ಇನ್ನು ಇದು 14ರಿಂದ 15 ತಿಂಗಳವರೆಗೂ ಇದೇ ಥರ ಬರುತ್ತೆ ಮೊಟ್ಟೆ.
ಹಾಂ 10%.
ಏನು ನಿಮ್ದು 60ರಿಂದ 65% ಬರುತ್ತೆ, ನೀವು ಮೇಂಟೈನ್ ಮಾಡಿದ್ರೆ 70% ಬರುತ್ತೆ.
ಹೌದು,
14 ತಿಂಗಳು ಆದ ನಂತರ ಮೊಟ್ಟೆ ಬರುತ್ತೆ, ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ, ಫೀಡ್ ಜಾಸ್ತಿ ತಿನ್ನುತ್ತೆ.
ಹಾಂ ಹಾಂ ಹೌದು
ಯಾಕೆಂದರೆ ಕೋಳಿದು ಬಾಡಿ ವೇಟ್ ಜಾಸ್ತಿ ಆಯ್ತಾ ಫೀಡ್ನ ಜಾಸ್ತಿ ತಿನ್ನುತ್ತೆ.
ಹೌದು, ಹಾಂ ಹೌದು.
ಹಾಗೇನಾಗುತ್ತೆ ರೈತರಿಗೆ ಲಾಸ್ ಅನ್ಸುತ್ತೆ. ಅಂಥ ಟೈಮ್ನಲ್ಲಿ ಖಂಡಿತ ಇದನ್ನು ನಾನೇ ಬೈಬೇಕು, ಇದನ್ನು ನಾನೇ ಲಿಫ್ಟಿಂಗ್ ಮಾಡಿಸ್ಕೋ ಒಂದು ವ್ಯವಸ್ಥೆನೂ ನಾನು ರೈತರಿಗೆ ಒಂದು ಭರವಸೆ ಕೊಡ್ತಾ ಇದ್ದೀನಿ ನಾನು. ನೋಡಿ, ಇವರು ಮೊಟ್ಟೆ ಇಡೋಕೆ ಏನು ತುಂಬ ದುಬಾರಿ ಇವೆಲ್ಲ ಏನಿಲ್ಲ, ಇದು ಏನು ಮನೆಯಲ್ಲಿ ಯೂಸ್ ಇದೆ ಅದನ್ನೇ ಯೂಸ್ ಮಾಡ್ಕೊಂಡಿದ್ದಾರೆ. ಇದು ವೇಸ್ಟ್, ಇದು ಮನೆಯಲ್ಲಿ ಯಾವುದೋ ಒಂದು ಅಲಮೇರ ಇತ್ತಲ್ವಾ ಅದನ್ನೇ ಯೂಸ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ನೆಕ್ಸ್ಟು ನಿಮಗೆ ತೋರಿಸ್ತೀನಿ.
ನೋಡ್ರಿ, ಇದು ಟೊಮೊಟೊ ವೇಸ್ಟ್ ಕ್ರೇಟು. ರೈತರಿಗೆ ನಾನು ಹೇಳೋದಂದ್ರೆ ತುಂಬ ಎಷ್ಟು ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ ಅದು ಅಷ್ಟನ್ನ ನಾವು ಕಮ್ಮಿ ಮಾಡ್ಕೋಬೇಕು. ಇಂಥದನ್ನೆಲ್ಲ ಯೂಸ್ ಮಾಡ್ಕೊಂಡು ಮೊಟ್ಟೆ ಇಡೋಕ್ಕೆ ಮಾಡ್ಕೋಬೋದು. ನಾವು ಈಗ ನೋಡಿ, ಫರ್ಟಿಲೈಸರ್ ಎಗ್ ಅಲ್ಲ ಇದು, ಅನ್ಫರ್ಟಿಲೈಸರ್ ಎಗ್. ಇದು ಹುಂಜ ಕ್ರಾಸ್ ಆಗಿಲ್ಲ. ಇದಕ್ಕೆ ಒಂದು 20ರಿಂದ 25 ಡೇಸು ಮೊಟ್ಟೆಗೆ ವ್ಯಾಲಿಡಿಟಿ ಇರುತ್ತೆ. ಅಂದರೆ ಮೊಟ್ಟೆ ಕೇಳಲ್ಲ ಇದು. ನೀವು ಕೇಳ್ಬೋದು, ಹುಂಜ ಇದ್ರೆ ಮೊಟ್ಟೆ ಯಾಕೆ ಸರ್ ಅದು ನೀವು ಇದನ್ನ ಏನೋ ಮೊಟ್ಟೆ ಕೆಡೋ ಒಂದು ಚಾನ್ಸಸ್ ಜಾಸ್ತಿ ಅಂದರೆ ಯಾವತ್ತು 28ರಿಂದ 30 ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಜಾಸ್ತಿ ಆಯ್ತಾ ಹೋಗುತ್ತೆ, ಒಳಗಡೆ ಭ್ರೂಣ ಬೆಳೀತಾ ಹೋಗುತ್ತೆ. ಹಂಗಾಗಿ ನಾವೇನ್ ಮಾಡ್ತೀವಿ ನೋಡ್ರಿ, ಇಷ್ಟೆಲ್ಲ ಸಾಕೋರೆ ಅವ್ರು ಹುಂಜ ಒಂದೂ ಇಲ್ಲ. ನೀವು ಕೇಳ್ಬೋದು ಸರ್ ಹುಂಜ ಇಲ್ಲ ಅಂದ್ರೆ ಮೊಟ್ಟೆ ಇಡಲ್ಲ ಅಂತ. ಯಾವುದೇ ಕೋಳಿನೂ ನೀವು ಪ್ಯೂರ್ ನಾಟಿ ಸಾಕಿ, ಮೈಸೂರು ನಾಟಿ ಸಾಕಿ, ಕಾವೇರಿ ಸಾಕಿ, DP cross, ಯಾವುದೇ ಕೋಳಿಗೆ ಹುಂಜ ಅವಶ್ಯಕತೆ ಇಲ್ಲ, ಮೊಟ್ಟೆ ಇಡೋಕೆ ಅವಶ್ಯಕತೆ ಇಲ್ಲ. ಆ ಮೊಟ್ಟೆನ ಮರಿ ಮಾಡ್ಸಕ್ ಮಾತ್ರ ಹುಂಜ ಅವಶ್ಯಕತೆ ಇದೆ. ನಾವೀಗ ಹ್ಯಾಚಿಂಗ್ ಪರ್ಪಸ್ ಮಾಡ್ತಾ ಇಲ್ಲ ಇದನ್ನ. ಆಕ್ಚುಲಿ ಇವರು ಸೇಲ್ಗೆ ಏನು ಮೊಟ್ಟೆನೇ ಸೇಲ್ ಮಾಡೋದ್ರಿಂದ ಮೊಟ್ಟೆ ಕೂರಿಸಿ ಮರಿ ಮಾಡ್ಸಲ್ಲ, ಹಂಗಾಗಿ ಹುಂಜ ಏನು ಅವಶ್ಯಕತೆ ಇಲ್ಲ ನಮಗೆ. ನೋಡ್ರಿ, ಇದು ಹುಂಜ ಇಲ್ದಿದ್ರು ನಮಗೆ ಪ್ರತಿದಿನ ಇಷ್ಟು ಮೊಟ್ಟೆ ಬರ್ತಾ ಇದೆ. ಮೊಟ್ಟೆನ ನಾವೇ ಬೈಬ್ಯಾಕ್ ಮಾಡ್ಕೋತೀವಿ ಅಂತ ಹರೀಶಣ್ಣ ಅವ್ರಿಗೆ ಹೇಳಿದ್ದು. ಹರೀಶಣ್ಣ ಅವ್ರು ಏನ್ ಮಾಡಿದ್ರು, ಇಲ್ಲ ಅವರೇ ಒಂದು ಮಾರ್ಕೆಟ್ನ ಕ್ರಿಯೇಟ್ ಮಾಡ್ಕೊಂಡು ಅವರೇ ಮೊಟ್ಟೆನ ಸೇಲ್ ಮಾಡ್ತಾ ಇದ್ದಾರೆ. ನಾವು ಖಂಡಿತ ಕೋಳಿ ಕೊಟ್ಟ ತಕ್ಷಣ ಸುಮ್ಮನೆ ಇರಲ್ಲ. ಮಾರ್ಕೆಟ್ನ ನಾನು ಬೈಬ್ಯಾಕ್ ಇರುತ್ತೆ, ನನ್ನ ಕಡೆಯಿಂದನೂ ಬೈಬ್ಯಾಕ್ ಇರುತ್ತೆ. ಅದನ್ನು ನಾವು ಬೈಬ್ಯಾಕ್ ಮಾಡ್ಕೋತೀವಿ ಅಂದ್ರೂ ಪರವಾಗಿಲ್ಲ, ಹರೀಶಣ್ಣನ ಇಷ್ಟು ಮಟ್ಟನೂ ಅವರೇ ಸೇಲ್ ಮಾಡ್ತಾ ಇದ್ದಾರೆ. ಆ ಸೇಲ್ ಮಾಡೋದು ಹರೀಶಣ್ಣ, ನೀವು ಯಾವ ಥರ ಸೇಲ್ ಮಾಡ್ತಾ ಇದ್ದೀರಾ ಅದನ್ನ?
ರೈತರು ಯಾರು ತಾನು ಬೆಳೆದಿರೋ ಬೆಳೆನ ತಾನೇ ಮಾರ್ಕೆಟಿಂಗ್ ಮಾಡಿದಾಗ ಒಳ್ಳೆ ಮಾರ್ಕೆಟಿಂಗ್ ಬೆಲೆ ಸಿಗುತ್ತೆ. ಯಾರೋ ಒಬ್ರು ಬಂದು ಬೈಬ್ಯಾಕ್ ಮಾಡ್ತಾರೆ ಅನ್ನೋದಕ್ಕಿಂತ ಎಲ್ಲ ರೈತರಿಗೂ ನಾನು ಹೇಳೋದು, ತಾನು ಬೆಳೆದಿರೋ ಬೆಳೆನ ತಾನೇ ಮಾರ್ಕೆಟಿಂಗ್ ಮಾಡೋದಕ್ಕೆ ರೆಡಿ ಆಗ್ರಿ. ನಾನು ಬಂದು ಬೆಂಗಳೂರಲ್ಲಿ RR ನಗರದಲ್ಲಿ ಮನೀಶ್ ಕಾರ್ನರ್ ಎದುರುಗಡೆ ನಡೆಯೋ ರೈತರ ಸಂತೆಯಲ್ಲಿ ನಾನು ಪ್ರತಿ ಶನಿವಾರ ಮಾರ್ಕೆಟಿಂಗ್ ಮಾಡ್ತೀನಿ. ನಾಟಿ ಮೊಟ್ಟೆ ಅಣ್ಣ 2,500ರಿಂದ 3,000 ಮೊಟ್ಟೆ ಸೇಲ್ ಆಗುತ್ತೆ ಅಣ್ಣ.
ಒಂದು ಸಂತೆಯಲ್ಲಿ ನೀವು ಎಷ್ಟು ಮೊಟ್ಟೆ ಮಾರ್ತಾ ಇದ್ದೀರಣ್ಣ ಈಗ?
ಅದರಲ್ಲಂತೂ ಮೋಸ ಇಲ್ಲ. ದಿನ ಇನ್ನು ಈಗ ಬೆಳೀತಾ ಇರುವಂಥ ನಮ್ಮ ಸಂತೆ ಪ್ಯೂರ್ ಆರ್ಗಾನಿಕ್ ಸಂತೆ. ಬನ್ನಿ ಒಂದ್ಸಲ ನಮ್ಮ ಸಂತೆನ ವಿಸಿಟ್ ಮಾಡಿ, ನಿಮಗೆ ಪ್ಯೂರ್ ನಾಟಿ ಕೋಳಿ, ನಾಟಿ ಕೋಳಿ ಮೊಟ್ಟೆ ಎರಡೂ ಸಿಗುತ್ತೆ. ನಾನು ರೈತರಿಗೆ ಯಾವಾಗಲೂ ಹೇಳೋದು, ತಾನು ಬೆಳೆದಿರೋ ಬೆಳೆನ ತಾನೇ ಮಾರ್ಕೆಟಿಂಗ್ ಮಾಡಿ. ಇಲ್ಲಾಂದರೆ ಬೈಬ್ಯಾಕ್ ಇದೆ, ನಿಮಗೆ ಪ್ರೈಸಲ್ಲಿ 1 ರೂಪಾಯಿ 2 ರೂಪಾಯಿ ಕಡಿಮೆ ಆಗ್ಬೋದು. ತಾನು ಬೆಳೆದಿರೋ ಬೆಳೆನ ತಾನೇ ಮಾರ್ಕೆಟಿಂಗ್ ಮಾಡಿದಾಗ ಒಳ್ಳೆ ಬೆಲೆ ಸಿಗುತ್ತೆ.
ಅಲ್ಲ, ನಾವು ಹೇಳ್ದಾಗೆ ಕೋಳಿ ಕೊಟ್ಟಾಗ ಇಲ್ಲ ಬೈಬ್ಯಾಕ್ ನಮ್ಮ ಕಡೆಯಿಂದ ಐತೆ ಅಂದಾಗ ನಾನು ಆ ಮಾರ್ಕೆಟ್ನ ಕ್ರಿಯೇಟ್ ಮಾಡ್ಕೊಟ್ಟಿದ್ನ?
ಹಾಂ, ಇಲ್ಲ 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 ಇಲ್ಲ, ಮಾರ್ಕೆಟಿಂಗ್ ಕ್ರಿಯೇಟ್ ಮಾಡಿದ್ದು ನಾವು. ಆಮೇಲೆ ಬೈಬ್ಯಾಕ್ ಹೇಳಿದರು, ಬೈಬ್ಯಾಕ್ ಇದೆ ಅಂದಾಗಲೇ ನಾವು ಕೋಳಿ ಫಾರ್ಮ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಬೈಬ್ಯಾಕ್ ಇಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ. ಬೈಬ್ಯಾಕ್ ಇದೆ, ಬೈಬ್ಯಾಕಿಗೆಲ್ಲ ಸಮಸ್ಯೆ ಇಲ್ಲ.
ಹರೀಶಣ್ಣ, ಈಗ ಹೊಸದಾಗಿ ಮಾಡೋ ಅಂಥ ರೈತರಿಗೆ,
ಹಾಂ,
ನಿಮ್ಮ ಕಡೆಯಿಂದ ಏನು ಹೇಳ್ತೀರಾ? ಇದುವರೆಗೂ ನಿಮ್ಮ ಒಂದು ಅನುಭವ, ಮರಿನ ಎಲ್ಲಾದರೂ ನೀವು ನನ್ನ ಕಡೆ ತಗೊಳ್ಳೋಕೆ ನಿಮ್ಮ ಒಂದು ಏನದು ನೀವು ಒಪಿನಿಯನ್ನ ಹೇಳ್ಬೋದು.
ಹೌದು ಹೌದು. ಓವರಾಲ್ ಹೇಳಬೇಕು ಅಂದರೆ ರೈತರಿಗೆ ಮರಿ ವೆರಿ ಇಂಪಾರ್ಟೆಂಟು. ಮರಿನ ವೇಣು ಸರ್ ಕೊಡ್ತಾರೆ. ನಮ್ಮ ತುಮಕೂರು ಡಿಸ್ಟಿಕ್ಕು ಓವರಾಲ್ ಕರ್ನಾಟಕಕ್ಕೆ ಸಪ್ಲೈ ಕೊಡ್ತಾರೆ. ದಯವಿಟ್ಟು ಅಲ್ಲಿ ತಗೊಳ್ಳಿ. ತಗೊಂಡ್ರೆ ನಿಮಗೆ ಎರಡು ಉಪಯೋಗ ಏನಂದರೆ, ವ್ಯಾಕ್ಸಿನೇಷನ್ನು 3 ಥರನೂ ಕಂಪ್ಲೀಟ್ ಆಗಿರೋಂಥ ವ್ಯಾಕ್ಸಿನೇಷನ್ ಮರಿ ಕೊಡ್ತಾರೆ. ಎರಡನೇದು ಹುಂಜ ಕಡಿಮೆ ಬರುತ್ತೆ. ಕಾವೇರಿ ಅಂತ ಅಲ್ಲ, ನೀವು ಸೊನಾಲಿ ಮಾಡ್ಬೋದು, ಕಾವೇರಿ ಮಾಡ್ಬೋದು, ಈ ಪ್ರತಿಯೊಂದು ತಳಿನೂ ಕೊಡ್ತಾರೆ. ನಮ್ಮ ಕರ್ನಾಟಕದ ಜನ ಮ್ಯಾಕ್ಸಿಮಮ್ ಮಾರ್ಕೆಟಿಂಗಲ್ಲಿ ಇವತ್ತು ಚಾಲ್ತಿಲಿರುವಂಥದ್ದು ಮೈಸೂರು ನಾಟಿ, ಕಾವೇರಿ ನಾಟಿ, ಸೊನಾಲಿ ನಾಟಿ, ಮೂರನ್ನ ತಗೊಳ್ಳಿ. ವೇಣು ಸರ್ the best. ನಿಮಗೆ ಕೋಳಿ ಆಗ್ಬೋದು, ಕೋಳಿಲಿ ಇರೋವಂಥ ಆರೋಗ್ಯ ಮೊಟ್ಟೆ ಸಿಗಬೇಕು ಅಂದರೆ ವೇಣು ಸರ್ನ ಕಾಂಟ್ಯಾಕ್ಟ್ ಮಾಡಿ.